ನಮಸ್ಕಾರ. ಫೆಬ್ರವರಿಯಲ್ಲಿ ನಡೆದ ಒಂದು ಗ್ರಹಣದ ನಂತರ ವೃಷಭ ರಾಶಿಯವರಿಗೆ ಮುಂದಿನ 40 ದಿನಗಳು ತುಂಬಾನೇ ಮುಖ್ಯ ಅಂತ ಹೇಳೋ ಒಂದು ಜ್ಯೋತಿಷ್ಯ ವಿಶ್ಲೇಷಣೆಯ ಬಗ್ಗೆ ಇವತ್ತು ನಾವು ಆಳವಾಗಿ ಮಾತಾಡೋಣ.
ಹೌದು. ಸಾಮಾನ್ಯವಾಗಿ ಗ್ರಹಣ ಅಂದ ತಕ್ಷಣ ಜನರಿಗೆ ಒಂದು ರೀತಿಯ ಆತಂಕ, ಭಯ ಶುರುವಾಗತ್ತೆ. ಏನೋ ಕೆಟ್ಟದ್ದಾಗತ್ತೆ ಅಂತ.
ನಿಜ.
ಆದರೆ ಈ ವಿಶ್ಲೇಷಣೆ ಆ ದಾರಿಯಲ್ಲೇ ಹೋಗುದಿಲ್ಲ. ಅದಕ್ಕೊಂದು ಬೇರೆ ಆಯಾಮ ಕೊಡುತ್ತೆ.
ಎಕ್ಸಾಕ್ಟ್ಲಿ, ಅದೇ ನನಗೆ ಇಂಟ್ರೆಸ್ಟಿಂಗ್ ಅನ್ಸಿದ್ದು. ಇದೊಂದು ಶಿಕ್ಷೆ ಅಲ್ಲ, ಬದಲಾಗಿ ಜೀವನದ ಒಂದು ಹಳೆಯ ಅಧ್ಯಾಯ ಮುಗಿಸಿ ಒಂದು ಹೊಸ ಅಧ್ಯಾಯ ಶುರು ಮಾಡೋಕೆ ಒಂದು ಅವಕಾಶ ಅಂತ ಈ ವಿಶ್ಲೇಷಣೆ ಹೇಳುತ್ತೆ. ನಮ್ಮ ಇವತ್ತಿನ ಉದ್ದೇಶ ಏನಂದ್ರೆ, ಈ 40 ದಿನಗಳಲ್ಲಿ ಹಣ, ಕೆಲಸ, ಕುಟುಂಬ ಮತ್ತು ಆರೋಗ್ಯದ ವಿಷಯದಲ್ಲಿ ಬರುವ ಸವಾಲುಗಳು ಮತ್ತು ಅವಕಾಶಗಳ ಹಿಂದಿರೋ ಗುಪ್ತ ಸಂದೇಶ ಏನು ಅಂತ ಅರ್ಥ ಮಾಡ್ಕೊಳ್ಳೋದು.
ನೀವ್ ಹೇಳಿದ್ದು ಸರಿ. ಜ್ಯೋತಿಷ್ಯದ ಭಾಷೆಯಲ್ಲಿ ಇದನ್ನ ಕಾರ್ಮಿಕ್ ರೀಸೆಟ್ ಅಂತ ಕರೀತಾರೆ.
Karmic reset.
ಹೌದು, ಅಂದ್ರೆ ನಮ್ಮ ಕರ್ಮದ ಲೆಕ್ಕಾಚಾರಗಳು ಮರುಹೊಂದಾಣಿಕೆ ಆಗುವ ಸಮಯ. ಈ ವಿಶ್ಲೇಷಣೆಯ ದೃಷ್ಟಿಕೋನದಲ್ಲಿ ಇದು ವೃಷಭ ರಾಶಿಯವರನ್ನು ಭವಿಷ್ಯಕ್ಕೆ ಸಿದ್ಧಪಡಿಸುವ ಒಂದು ಪ್ರಕ್ರಿಯೆ.
ಸಿದ್ಧತೆ.
ಹೌದು. ಬಹಳ ಕಾಲದಿಂದ ಕಾಡುತ್ತಿದ್ದ ಹಳೇ ನೋವುಗಳು, ಕಾರಣವೇ ಇಲ್ಲದೆ ಅರ್ಧಕ್ಕೆ ನಿಂತೋದ ಕೆಲ್ಸಗಳು, ಮರತೇ ಹೋಗಿದ್ದ ಕನಸುಗಳು, ಇವೆಲ್ಲವನ್ನು ಈ ಗ್ರಹಣ ಮತ್ತೆ ನಮ್ಮುಂದೆ ತಂದು ನಿಲ್ಲಿಸುತ್ತೆ ಅಂತ ಹೇಳಲಾಗಿದೆ.
ಅಂದ್ರೆ ನಾವು ಯಾವುದನ್ನು ಕಾರ್ಪೆಟ್ ಕೆಳಗೆ ಗುಡಿಸಿ ಮುಚ್ಚಿ ಹಾಕಿದ್ದೆವೋ ಅದೆಲ್ಲ ಈಗ ಹೊರಗೆ ಬರುತ್ತೆ ಅಂತಾಯ್ತು.
ಅದೇ.
ಹಾಗಿದ್ದರೆ ಈ ಪ್ರಕ್ರಿಯೆ ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ ಬಹಳ ಕಷ್ಟಕರವಾಗಿರಬೇಕಲ್ವೇ? ಈ 40 ದಿನಗಳಲ್ಲಿ ವೃಷಭ ರಾಶಿಯವರು ಯಾವ ರೀತಿಯ ಭಾವನೆಗಳನ್ನು ಎದುರಿಸಬಹುದು?
ಖಂಡಿತ. ಈ ವಿಶ್ಲೇಷಣೆಯಲ್ಲಿ ಅದರ ಬಗ್ಗೆ ಸ್ಪಷ್ಟವಾದ ಉಲ್ಲೇಖವಿದೆ. ಈ ಸಮಯದಲ್ಲಿ ಒಂದು ರೀತಿಯ ಬೇಸರ, ಒಂಟೆತನ ಕಾಡಬಹುದು. ಸಣ್ಣ ಸಣ್ಣ ವಿಷಯಗಳಿಗೂ ಸಿಕ್ಕಾಪಟ್ಟೆ ಯೋಚನೆ ಮಾಡೋದು, ಭವಿಷ್ಯದ ಬಗ್ಗೆ ಒಂದು ಅಸ್ಪಷ್ಟ ಭಯ ಶುರುವಾಗೋದು ಮತ್ತು ಮುಖ್ಯವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ದೊಡ್ಡ ಗೊಂದಲ ಉಂಟಾಗಬಹುದು.
ಗೊಂದಲ.
ಹೌದು. ಇದನ್ನ ಮಾಡ್ಲಾ, ಅದನ್ನ ಮಾಡ್ಲಾ ಅನ್ನೋ ದ್ವಂದ್ವ ಮನಸ್ಥಿತಿ ಹೆಚ್ಚಾಗುತ್ತೆ.
ಈ ಗೊಂದಲದ ಬಗ್ಗೆ ಹೇಳಿದಾಗ ಈ ವಿಶ್ಲೇಷಣೆಯಲ್ಲಿ ಒಂದು ನಿರ್ದಿಷ್ಟ ಪ್ರಶ್ನೆ ಮನಸ್ಸಲ್ಲಿ ಪದೇ ಪದೇ ಬರುತ್ತೆ ಅಂತ ಹೇಳಲಾಗಿದೆಯಲ್ಲ?
ಹೌದು ಹೌದು.
ಅದು ಆಸಕ್ತಿದಾಯಕವಾಗಿದೆ, ಯಾಕಂದ್ರೆ ಅದು ಕೇವಲ ಗೊಂದಲಕ್ಕಿಂತ ಹೆಚ್ಚಾಗಿ ಒಂದು ಆತ್ಮಾವಲೋಕನದ ಸೂಚನೆಯಂತೆ ಕಾಣಿಸುತ್ತೆ.
ನಿಖರವಾಗಿ. ಅದೇ ಈ ಗ್ರಹಣದ ಪ್ರಭಾವದ ತಿರುಳು. ನಾನು ಸರಿಯಾದ ದಾರಿಯಲ್ಲಿ ಸಾಗುತ್ತಿದ್ದೇನಾ ಅನ್ನೋ ಒಂದು ಮೂಲಭೂತ ಪ್ರಶ್ನೆ ಮನಸ್ಸಿನ ಆಳದಿಂದ ಮೇಲೆ ಬರುತ್ತೆ. ಇದು ಕೇವಲ ಒಂದು ಕ್ಷಣದ ಗೊಂದಲವಲ್ಲ. ಇದು ನಮ್ಮ ಜೀವನದ ದಿಕ್ಕನ್ನು, ನಮ್ಮ ಆಯ್ಕೆಗಳನ್ನು, ನಮ್ಮ ಆದ್ಯತೆಗಳನ್ನು ಮರುಪರಿಶೀಲಿಸಲು ಪ್ರಕೃತಿ ನೀಡುತ್ತಿರುವ ಒಂದು ಸಂಕೇತ.
ಓಕೆ.
ಈ ವಿಶ್ಲೇಷಣೆ ಹೇಳೋ ಹಾಗೆ ಈ ಆತಂಕವನ್ನು ಒಂದು ಸಮಸ್ಯೆಯಾಗಿ ನೋಡುವ ಬದಲು ನಮ್ಮ ನಿಜವಾದ ದಾರಿಯನ್ನು ಹುಡುಕಲು ಸಹಾಯ ಮಾಡುವ ಒಂದು ಕಂಪಾಸ್ ಅಥವಾ ದಿಕ್ಸೂಚಿಯಾಗಿ ನೋಡಬೇಕು.
ವಾವ್, ಅದು ಅದ್ಭುತವಾದ ದೃಷ್ಟಿಕೋನ. ಆತಂಕವೇ ಒಂದು ದಿಕ್ಸೂಚಿ ಅನ್ನೋದು. ಸರಿ, ಈ ಆಂತರಿಕ ಗೊಂದಲ ಹೊರಗಿನ ಪ್ರಪಂಚದ ಮೇಲೆ, ಅಂದ್ರೆ ನಮ್ಮ ದೈನಂದಿನ ಜೀವನದ ಪ್ರಾಯೋಗಿಕ ವಿಷಯಗಳಾದ ಹಣಕಾಸು ಮತ್ತು ವೃತ್ತಿ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ?
ಹಣದ ವಿಷಯದಲ್ಲಿ ಕೆಲವು ಎಚ್ಚರಿಕೆಗಳನ್ನ ನೀಡಲಾಗಿದೆ ಅಂತ ಕಾಣಿಸ್ತೆ.
ಹೌದು, ಹಣಕಾಸಿನ ವಿಚಾರದಲ್ಲಿ ತುಂಬಾನೇ ಜಾಗರೂಕರಾಗಿರಲು ಸಲಹೆ ನೀಡಲಾಗಿದೆ. ಅನಿರೀಕ್ಷಿತ ಖರ್ಚುಗಳು ಎದುರಾಗಬಹುದು.
ಉದಾಹರಣೆಗೆ?
ಉದಾಹರಣೆಗೆ ಇದ್ದಕ್ಕಿದ್ದಂತೆ ಗಾಡಿ ರಿಪೇರಿಗೆ ಬರ್ಬೋದು ಅಥವಾ ಮನೆಯಲ್ಲಿ ಯಾವುದಾದ್ರೂ ಎಲೆಕ್ಟ್ರಾನಿಕ್ ವಸ್ತು ಕೆಟ್ಟೋಗ್ಬೋದು.
ಓ, ಸರಿ.
ಹಾಗೆಯೇ ನಮ್ಗೆ ಬರ್ಬೇಕಾದ ಹಣ ಸರಿಯಾದ ಸಮಯಕ್ಕೆ ಕೈ ಸೇರದೆ ತಡವಾಗ್ಬೋದು. ಇದರಿಂದಾಗಿ ತಿಂಗಳ ಬಜೆಟ್ ಏರುಪೇರಾಗಿ ಸ್ವಲ್ಪ ಸಾಲದ ಒತ್ತಡವೂ ಹೆಚ್ಚಾಗುವ ಸಾಧ್ಯತೆ ಇದೆ.
ಒಂದು ನಿಮಿಷ, ಇಲ್ಲಿ ಒಂದು ಗೊಂದಲ ಇದೆ. ಒಂದು ಕಡೆ ದುಡ್ಡಿನ ವಿಷಯದಲ್ಲಿ ಹುಷಾರಾಗಿರಿ, ಯಾವುದೇ ದೊಡ್ಡ ಹೂಡಿಕೆ ಮಾಡಬೇಡಿ ಅಂತ ಹೇಳಲಾಗ್ತಿದೆ.
ಹೌದು.
ಇನ್ನೊಂದು ಕಡೆ ಇದೇ ವಿಶ್ಲೇಷಣೆಯಲ್ಲಿ ಮುಂದೆ ಒಂದು ಹೊಸ ಆದಾಯದ ಮೂಲ ತೆರೆದುಕೊಳ್ಳುತ್ತೆ ಅಂತಾನೂ ಹೇಳಲಾಗ್ತಿದೆ. ಇದು ಪರಸ್ಪರ ವಿರುದ್ಧವಾಗಿ ಕೇಳಿಸ್ತಿಲ್ವೇ? ಇದನ್ನು ಹೇಗೆ ಅರ್ಥ ಮಾಡಿಕೊಳ್ಳೋದು?
ಬಹಳ ಒಳ್ಳೆ ಪ್ರಶ್ನೆ. ಮೊದಲ ನೋಟಕ್ಕೆ ಇದು ವಿರುದ್ಧವಾಗಿ ಕಾಣಿಸಬಹುದು. ಆದ್ರೆ ಇದರ ಹಿಂದಿನ ತತ್ವವೇನೆಂದ್ರೆ ಹೊಸದಕ್ಕೆ ಜಾಗ ಮಾಡಿಕೊಡಲು ಹಳೆಯದನ್ನು ಖಾಲಿ ಮಾಡಬೇಕು.
ಓಕೆ.
ಈ 40 ದಿನಗಳ ಅವಧಿಯಲ್ಲಿ ಹಣಕಾಸಿನ ಒತ್ತಡ ಯಾಕೆ ಬರುತ್ತೆ ಅಂದ್ರೆ ನಮ್ಮ ಖರ್ಚಿನ ಅಭ್ಯಾಸಗಳನ್ನು, ನಮ್ಮ ಹಣಕಾಸಿನ ಆದ್ಯತೆಗಳನ್ನು ಮರುಪರಿಶೀಲಿಸಲು. ಈ ಸಮಯದಲ್ಲಿ ದೊಡ್ಡ ಹೂಡಿಕೆಗಳನ್ನು, ಉದಾಹರಣೆಗೆ ಶೇರ್ ಮಾರುಕಟ್ಟೆ ಅಥವಾ ಭೂಮಿ ಖರೀದಿ ಮುಂದೂಡುವುದು ಉತ್ತಮ. ಆದರೆ ಈ ಸವಾಲಿನ ಅವಧಿ ಮುಗಿದ 30ರಿಂದ 45 ದಿನಗಳ ಒಳಗೆ ಒಂದು ಹೊಸ ಆದಾಯದ ಮೂಲ ತೆರೆಕೊಳ್ಳುವಲ್ಲಿದೆ ಅಂತ ಈ ವಿಶ್ಲೇಷಣೆ ಹೇಳುತ್ತೆ.
ಓ, ಇದು ಬಹುಶಃ ನಮ್ಮ ಹವ್ಯಾಸದಿಂದ, ಅರಕಾಲಿಕ ಕೆಲಸದಿಂದ ಅಥವಾ ಯಾವುದೋ ಹೊಸ ಕೌಶಲ್ಯದಿಂದ ಬರಬಹುದು. ಹಾಗಾಗಿ ಈ ಅವಧಿಯ ತಾಳ್ಮೆ ಮತ್ತು ಜಾಗರೂಕತೆಗೆ ಮುಂದೆ ಖಂಡಿತವಾಗಿಯೂ ಉತ್ತಮ ಫಲವಿದೆ.
ಓಕೆ, ಈಗ ಸ್ಪಷ್ಟವಾಯಿತು. ಅಂದ್ರೆ ಹಳೆ ನೀರಿನ ಪೈಪ್ ಲೀಕ್ ಸರಿ ಮಾಡಿದ ನಂತರವೇ ಹೊಸ ನೀರಿನ ಸಂಪರ್ಕ ಸಿಗುತ್ತೆ ಅನ್ನೋ ಹಾಗೆ.
ಅದೇ, ಪರ್ಫೆಕ್ಟ್.
ಸರಿ, ಇನ್ನು ವೃತ್ತಿ ಜೀವನದ ಕಡೆ ಬರೋಣ. ಕೆಲ್ಸದಲ್ಲಿರುವವರಿಗೆ ಮತ್ತು ಸ್ವಂತ ಬಿಸ್ನೆಸ್ ಮಾಡೋರಿಗೆ ಇದು ಹೇಗೆ ಪರಿಣಾಮ ಬೀರಬಹುದು? ಕೆಲಸದ ಸ್ಥಳದಲ್ಲಿ ಒತ್ತಡ ಹೆಚ್ಚಾಗುತ್ತೆ ಅಂತ ಹೇಳಲಾಗಿದೆ.
ಹೌದು, ಉದ್ಯೋಗದಲ್ಲಿರುವವರಿಗೆ ಇದು ಸ್ವಲ್ಪ ಕಠಿಣ ಸಮಯ. ಮೇಲಧಿಕಾರಿಗಳ ಜೊತೆ ಸಣ್ಣಪುಟ್ಟ ವಿಷಯಗಳಿಗೆ ಮನಸ್ತಾಪ ಆಗಬಹುದು.
ನಾವು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದರೂ ನಿರೀಕ್ಷಿತ ಪ್ರಶಂಸೆ ಅಥವಾ ಬಡ್ತಿ ಸಿಗದೆ ನಿರಾಸೆ ಆಗಬಹುದು. ಇದರಿಂದಾಗಿ ನಾನು ಈ ಕೆಲಸಕ್ಕೆ ಸರಿಹೊಂದುವುದಿಲ್ಲವೇನೋ ಅಥವಾ ಈ ಕೆಲಸ ಬಿಟ್ಟುಬಿಡಬೇಕಾ ಅನ್ನೋ ಯೋಚನೆಗಳು ಸಹಜವಾಗಿ ಮನಸ್ಸಿಗೆ ಬರುತ್ತವೆ.
ಹಾಗಾದರೆ ಇದು ಕೆಲಸ ಕಳೆದುಕೊಳ್ಳುವ ಸೂಚನೆಯೇ?
ಇಲ್ಲ ಇಲ್ಲ, ಅಲ್ಲಿಯೇ ಈ ವಿಶ್ಲೇಷಣೆ ಒಂದು ಬಹಳ ಮುಖ್ಯವಾದ ವ್ಯತ್ಯಾಸವನ್ನು ಗುರುತಿಸುತ್ತೆ. ಇದು ಜಾಬ್ ಲಾಸ್, ಅಂದರೆ ಕೆಲಸ ಕಳೆದುಕೊಳ್ಳುವ ಯೋಗವಲ್ಲ.
ಓಕೆ.
ಬದಲಾಗಿ ಇದೊಂದು ಜಾಬ್ ಶಿಫ್ಟ್ ಸಿಗ್ನಲ್ ಅಂತ ಹೇಳಲಾಗಿದೆ.
Job shift signal.
ಹೌದು, ಇದರರ್ಥ ನಾವು ಮಾಡುತ್ತಿರುವ ಕೆಲಸ ನಮ್ಮ ನಿಜವಾದ ಸಾಮರ್ಥ್ಯಕ್ಕೆ ಅಥವಾ ಆಸಕ್ತಿಗೆ ಸರಿಹೊಂದುವುದಿಲ್ಲ ಅನ್ನೋದರ ಸಂಕೇತ.
ಅಂದ್ರೆ ಕೆಲಸದಲ್ಲಿನ ಒತ್ತಡ ಮತ್ತು ಅಸಮಾಧಾನವೇ ಒಂದು ರೋಗವಲ್ಲ, ಬದಲಾಗಿ ಅದೊಂದು ದೊಡ್ಡ ಬದಲಾವಣೆ ಅವಶ್ಯಕತೆ ಇದೆ ಅನ್ನೋದರ ಲಕ್ಷಣ.
ಎಕ್ಸಾಕ್ಟ್ಲಿ.
ನಾನು ಸರಿಯಾದ ದಾರಿಯಲ್ಲಿದ್ದೇನಾ ಅನ್ನೋ ಪ್ರಶ್ನೆಗೆ ಕೆಲಸದ ಸ್ಥಳದಲ್ಲೇ ಸಿಗುತ್ತಿರುವ ಉತ್ತರ ಇದು.
ಮಾಡುತ್ತೆ. ಬಹುಶಃ ಇದೇ ಕಂಪನಿಯಲ್ಲಿ ಬೇರೆ ಜವಾಬ್ದಾರಿ ತೆಗೆದುಕೊಳ್ಳಲು ಅಥವಾ ಸಂಪೂರ್ಣವಾಗಿ ಹೊಸ ವೃತ್ತಿಯ ಕಡೆಗೆ ಗಮನ ಹರಿಸಲು ಇದು ನಮ್ಮನ್ನು ಪ್ರೇರೇಪಿಸಬಹುದು. ಇನ್ನು ಸ್ವಂತ ವ್ಯವಹಾರ ಮಾಡುವವರಿಗೆ ಪಾಲುದಾರಿಕೆಯ ವಿಷಯದಲ್ಲಿ ಪಾರದರ್ಶಕತೆ ಮತ್ತು ಸಂವಹನದಲ್ಲಿ ಸ್ಪಷ್ಟತೆ ಬಹಳ ಮುಖ್ಯ. ಹೊಸ ಒಪ್ಪಂದಗಳನ್ನು ಮಾಡಿಕೊಳ್ಳುವಾಗ ಪ್ರತಿಯೊಂದು ಸಣ್ಣ ಅಂಶವನ್ನು ಗಮನವಿಟ್ಟು ಪರಿಶೀಲಿಸಬೇಕು.
ನಾವು ಆಂತರಿಕ ಗೊಂದಲದ ಬಗ್ಗೆ ಮಾತಾಡಿದ್ವಿ. ಹೊರಗಿನ ಪ್ರಪಂಚದ ಸವಾಲುಗಳಾದ ಹಣ ಮತ್ತು ಕೆಲಸದ ಬಗ್ಗೆ ಚರ್ಚೆ ಮಾಡಿದ್ವಿ. ಈ ರೀತಿಯ ಒತ್ತಡ ಕೇವಲ ಆಫೀಸ್ನಲ್ಲಿ ಉಳಿಯೋದಿಲ್ಲ ಅಲ್ವಾ?
ಖಂಡಿತ ಇಲ್ಲ.
ಅದು ನಮ್ಮ ಜೊತೆ ಮನೆಗೂ ಬರುತ್ತೆ. ಇದು ಕುಟುಂಬ ಸಂಬಂಧಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ?
ಹೌದು, ನೀವು ಹೇಳಿದ್ದು ಸರಿ. ಈ ಕಾರ್ಮಿಕ್ ರೀಸೆಟ್ ಪ್ರಕ್ರಿಯೆ ಕುಟುಂಬದ ಮೇಲೂ ಆಳವಾದ ಪ್ರಭಾವ ಬೀರುತ್ತೆ. ಈ ಮೂಲದ ಪ್ರಕಾರ ಗ್ರಹಣವು ಮನೆಯಲ್ಲಿ ಬಹಳ ಹಿಂದೆ ನಡೆದ, ಮರೆತು ಹೋಗಿದ್ದ ಹಳೆಯ ವಿಷಯಗಳನ್ನು ಮತ್ತೆ ಕೆದಕಬಹುದು. ಯಾರೋ ಆಡಿದ ಒಂದು ಮಾತು, ಯಾವುದೋ ಒಂದು ಹಳೆಯ ಜಗಳ ಮತ್ತೆ ಮುನ್ನೆಲೆಗೆ ಬಂದು ವಾತಾವರಣವನ್ನು ಹಾಳುಮಾಡಬಹುದು. ವಿಶೇಷವಾಗಿ ಪತಿ ಪತ್ನಿಯರ ನಡುವೆ ಮಾತುಕತೆ ಕಡಿಮೆಯಾಗಿ ಒಂದು ರೀತಿಯ ಮೌನ ಆವರಿಸಬಹುದು.
ಓಕೆ.
ಅಥವಾ ಒಬ್ರು ಪ್ರೀತಿಯಿಂದ ಹೇಳಿದ್ದನ್ನು ಇನ್ನೊಬ್ರು ತಪ್ಪಾಗಿ ಅರ್ಥ ಮಾಡಿಕೊಳ್ಳುವ ಸಂದರ್ಭಗಳು ಹೆಚ್ಚಾಗಬಹುದು.
ಇಂಥ ಸೂಕ್ಷ್ಮ ಪರಿಸ್ಥಿತಿಯಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಮಾತಾಡಿ ಬಗೆಹರಿಸ್ಕೊಳ್ಳಿ ಅಂತ ಸಲಹೆ ಕೊಡ್ತಾರೆ. ಆದರೆ ಈ ವಿಶ್ಲೇಷಣೆ ಸ್ವಲ್ಪ ವಿಭಿನ್ನವಾದ ಸಲಹೆಯನ್ನು ಕೊಡುತ್ತೆ ಅಂತ ಅನಿಸುತ್ತೆ.
ಹೌದು, ಇಲ್ಲಿ ನೀಡಲಾಗಿರುವ ಸಲಹೆ ಬಹಳ ಪ್ರಬುದ್ಧವಾಗಿದೆ ಮತ್ತು ಆಳವಾಗಿದೆ. ಈ ಸಮಯದಲ್ಲಿ ಮಾತಿಗಿಂತ ಸಹನೆ ಮುಖ್ಯ ಅಂತ ಹೇಳಲಾಗಿದೆ.
ಮಾತಿಗಿಂತ ಸಹನೆ.
ಹೌದು, ಯಾಕೆಂದ್ರೆ ಎಲ್ಲರೂ ಭಾವನಾತ್ಮಕವಾಗಿ ಸೂಕ್ಷ್ಮವಾಗಿರುವಾಗ ಮಾತಿನಿಂದ ಪರಿಸ್ಥಿತಿ ಇನ್ನಷ್ಟು ಹದಗೆಡುವ ಸಾಧ್ಯತೆ ಇರುತ್ತೆ.
ನಿಜ.
ಹಾಗಾಗಿ ಪ್ರತಿಯೊಂದಕ್ಕೂ ಪ್ರತಿಕ್ರಿಯಿಸುವ ಬದಲು ಸ್ವಲ್ಪ ಸಮಯ ನೀಡುವುದು, ಪರಿಸ್ಥಿತಿ ತಣ್ಣಗಾಗಲು ಬಿಡುವುದು ಉತ್ತಮ. ಆಸ್ತಿಪಾಸ್ತಿಯಂತಹ ಪ್ರಮುಖ ಕೌಟುಂಬಿಕ ನಿರ್ಧಾರಗಳನ್ನು ಈ 40 ದಿನಗಳ ಮಟ್ಟಿಗೆ ಮುಂದೂಡುವುದೇ ಜಾಣತನ ಎಂದು ಸ್ಪಷ್ಟವಾಗಿ ಸೂಚಿಸಲಾಗಿದೆ.
ಕೆಲಸದಲ್ಲಿ ಒತ್ತಡ, ಮನೆಯಲ್ಲಿ ಮನಸ್ತಾಪ. ಈ ರೀತಿ ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ ಸತತವಾಗಿ ದಣಿದರೆ ಅದರ ಪರಿಣಾಮ ದೇಹದ ಮೇಲೆ ಬೀಳೇಬೇಕಲ್ವೇ?
ಖಂಡಿತವಾಗಿಯೂ.
ಆರೋಗ್ಯದ ಬಗ್ಗೆ ಈ ವಿಶ್ಲೇಷಣೆ ಏನ್ ಹೇಳುತ್ತೆ?
ಖಂಡಿತ. ಮನಸ್ಸು ಮತ್ತು ದೇಹ ಬೇರೆ ಬೇರೆ ಅಲ್ಲ. ಮನಸ್ಸಿನ ಒತ್ತಡ ನೇರವಾಗಿ ದೇಹದ ಮೇಲೆ ಪರಿಣಾಮ ಬೀರುತ್ತೆ. ಈ ವಿಶ್ಲೇಷಣೆಯ ಪ್ರಕಾರ ನಿದ್ರಾಹೀನತೆ, ಅಂದ್ರೆ ರಾತ್ರಿ ಎಷ್ಟೇ ಪ್ರಯತ್ನಿಸಿದ್ರೂ ಸರಿಯಾಗಿ ನಿದ್ದೆ ಬಾರ್ದಿರುವುದು ಒಂದು ಸಾಮಾನ್ಯ ಸಮಸ್ಯೆ ಆಗ್ಬಹುದು. ಜೊತೆಗೆ ತಲೆ ಯಾವಾಗಲೂ ಭಾರವಾದಂತೆ ಅನುಭವವಾಗುವುದು ಮತ್ತು ಅಜೀರ್ಣ ಅಥವಾ ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳು, ಗ್ಯಾಸ್ಟ್ರಿಕ್ನಂತಹ ಸವಾಲುಗಳ ಕಾಣಿಸ್ಕೊಳ್ಬಹುದು.
ಇವೆಲ್ಲವೂ ಗಂಭೀರ ಕಾಯಿಲೆಗಳಲ್ಲದಿದ್ರೂ ದೈನಂದಿನ ಜೀವನದ ಉತ್ಸಾಹವನ್ನೇ ಕಡಿಮೆ ಮಾಡಿಬಿಡ್ತದೆ.
ಹೌದು.
ಇದರ ಹಿಂದಿನ ಮೂಲ ಕಾರಣ ಮನಸ್ಸಿನ ಒತ್ತಡ ಅಂತ ಸ್ಪಷ್ಟವಾಗಿ ಹೇಳಲಾಗಿದೆಯಾ? ಮತ್ತು ಇದಕ್ಕೆ ಪರಿಹಾರವೇನು?
ಹೌದು, ಇದರ ಮೂಲ ಕಾರಣವೇ ಮಾನಸಿಕ ಒತ್ತಡ ಅಂತ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ಇದಕ್ಕೆ ದೊಡ್ಡ ದೊಡ್ಡ ಔಷಧಿಗಳ ಬದಲು ಸರಳವಾದ ಜೀವನಶೈಲಿಯ ಬದಲಾವಣೆಗಳೇ ಮದ್ದು ಅಂತ ಸಲಹೆ ನೀಡಲಾಗಿದೆ. ದಿನಕ್ಕೆ ಸಾಕಷ್ಟು ನೀರು ಕುಡಿಯುವುದು. ಯಾಕೆಂದ್ರೆ ದೇಹದಲ್ಲಿ ನೀರಿನಂಶ ಕಡಿಮೆಯಾದಾಗಲೂ ಆತಂಕ ಹೆಚ್ಚಾಗತ್ತೆ.
ಸರಿ.
ಮೂರನೆಯದಾಗಿ, ಮನಸ್ಸನ್ನು ಶಾಂತವಾಗಿಡಲು ಪ್ರಾರ್ಥನೆ, ಧ್ಯಾನ ಅಥವಾ ಕನಿಷ್ಠ ಪಕ್ಷ 10-15 ನಿಮಿಷಗಳ ಕಾಲ ಪ್ರಶಾಂತವಾದ ಸಂಗೀತ ಕೇಳುವುದು.
ಸರಿ, ಇಷ್ಟೆಲ್ಲ ಸವಾಲುಗಳನ್ನು ಕೇಳಿದ ಮೇಲೆ ಇದೊಂದು ರೀತಿ ಅಗ್ನಿಪರೀಕ್ಷೆಯಂತೆ ಕಾಣಿಸುತ್ತಿದೆ. ಈ ಕಷ್ಟದ ಸಮಯವನ್ನು ದಾಟಲು, ಗ್ರಹಣದ ನಕಾರಾತ್ಮಕ ಪ್ರಭಾವವನ್ನು ಕಡಿಮೆ ಮಾಡಲು ಏನಾದರೂ ನಿರ್ದಿಷ್ಟವಾದ ಸರಳವಾದ ಪರಿಹಾರಗಳನ್ನು ಈ ವಿಶ್ಲೇಷಣೆಯಲ್ಲೂ ಸೂಚಿಸಲಾಗಿದೆಯಾ?
ಖಂಡಿತ. ಕೆಲವು ಬಹಳ ಸರಳ ಆದರೆ ಶಕ್ತಿಶಾಲಿ ಎಂದು ವರ್ಣಿಸಲಾದ ಪರಿಹಾರಗಳನ್ನು ನೀಡಲಾಗಿದೆ. ಗ್ರಹಣದ ದಿನದಂದು ಮನೆಯಲ್ಲಿ ದೇವರ ಮುಂದೆ ಒಂದು ದೀಪವನ್ನು ಹಚ್ಚಿಡುವುದು.
ದೀಪ.
ಹೌದು, ದೀಪವು ಕತ್ತಲನ್ನು, ಅಂದ್ರೆ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುತ್ತದೆ ಎಂಬ ನಂಬಿಕೆ. ಎರಡನೆಯದಾಗಿ, ಗಡಿಬಿಡಿ ಮಾಡದೆ ಒಂದು ಕಡೆ ಶಾಂತವಾಗಿ ಕುಳಿತು ಧ್ಯಾನ ಮಾಡುವುದು. ಮನಸ್ಸಲ್ಲಿ ಸಾವಿರ ಯೋಚನೆಗಳು ಬರುತ್ತಿದ್ದರೂ ಅವುಗಳನ್ನು ಗಮನಿಸುತ್ತಾ ಸುಮ್ಮನೆ ಕುಳಿತುಕೊಳ್ಳುವುದು.
ಮಂತ್ರಜಪ ಮತ್ತು ದಾನದ ಬಗ್ಗೆಯೂ ಉಲ್ಲೇಖವಿದೆ ಅಲ್ವೇ? ಅದರ ಹಿಂದಿನ ತತ್ವವೇನು?
ಹೌದು, 108 ಬಾರಿ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸೋದ್ರಿಂದ ಮನಸ್ಸಿನಲ್ಲಿ ಒಂದು ರೀತಿಯ ಸ್ಥಿರತೆ ಮತ್ತು ಧೈರ್ಯ ಬರುತ್ತದೆ ಎಂದು ಹೇಳಲಾಗಿದೆ. ಶಿವನನ್ನು ಲಯಾಕಾರಕ ಮತ್ತು ಪರಿವರ್ತನೆಯ ಸಂಕೇತವಾಗಿ ನೋಡುವುದರಿಂದ ಈ ಮಂತ್ರವು ಹಳೆಯದನ್ನು ಬಿಟ್ಟು ಹೊಸದನ್ನು ಸ್ವೀಕರಿಸಲು ಮಾನಸಿಕ ಶಕ್ತಿ ನೀಡುತ್ತದೆ. ಇನ್ನು ದಾನದ ವಿಷಯಕ್ಕೆ ಬಂದರೆ, ಅಕ್ಕಿ ಅಥವಾ ಹಾಲಿನಂತಹ ಬಿಳಿ ಬಣ್ಣದ ವಸ್ತುಗಳನ್ನು ಅವಶ್ಯಕತೆ ಇರುವವರಿಗೆ ದಾನ ಮಾಡುವುದರಿಂದ ಚಂದ್ರನಿಗೆ ಸಂಬಂಧಿಸಿದ ದೋಷಗಳು ಪರಿಹಾರವಾಗುತ್ತವೆ.
ಹೇಳಿ.
ಇದು ನಿಸ್ವಾರ್ಥ ಸೇವೆಯ ಮೂಲಕ ನಮ್ಮ ಕರ್ಮದ ಭಾರವನ್ನು ಕಡಿಮೆ ಮಾಡಿಕೊಳ್ಳುವ ಒಂದು ಮಾರ್ಗ.
ಮಾಡಬೇಕಾದ ಕೆಲಸಗಳ ಜೊತೆಗೆ ಖಂಡಿತವಾಗಿಯೂ ಮಾಡಬಾರದ ಕೆಲಸಗಳು ಅಂತ ಏನಾದರೂ ಎಚ್ಚರಿಕೆ ಇದೆಯಾ?
ಇದೆ, ಮತ್ತು ಅದು ಬಹಳ ಮುಖ್ಯವಾದ ಎಚ್ಚರಿಕೆ. ಗ್ರಹಣದ ಸಮಯದಲ್ಲಿ ಮನೆಯಲ್ಲಿ ಅಥವಾ ಹೊರಗೆ ಯಾವುದೇ ರೀತಿಯ ಜಗಳ, ವಾದವಿವಾದಗಳಿಂದ ಸಂಪೂರ್ಣವಾಗಿ ದೂರವಿರಬೇಕು ಅಂತ ಬಲವಾಗಿ ಹೇಳಲಾಗಿದೆ.
ಓಕೆ.
ಈ ಸಮಯದಲ್ಲಿ ನಮ್ಮ ಭಾವನೆಗಳು ತೀವ್ರವಾಗಿರುವುದರಿಂದ ಒಂದು ಸಣ್ಣ ಮಾತು ಕೂಡ ದೊಡ್ಡ ಜಗಳಕ್ಕೆ ಕಾರಣವಾಗಬಹುದು. ನಕಾರಾತ್ಮಕ ಮಾತುಗಳು, ದೂಷಣೆ, ಚರ್ಚೆಗಳು ಪರಿಸ್ಥಿತಿಯನ್ನು ಮತ್ತಷ್ಟು ಹದಗೆಡಿಸುತ್ತವೆ.
ಹಾಗಾಗಿ ಮೌನವೇ ಲೇಸು.
ಹೌದು, ಮೌನ ಮತ್ತು ಶಾಂತಿ ಕಾಪಾಡಿಕೊಳ್ಳುವುದು ಎಲ್ಲಕ್ಕಿಂತ ಮುಖ್ಯವಾದ ಪರಿಹಾರ.
ಓಕೆ.
ಈ 40 ದಿನಗಳ ಅಗ್ನಿಪರೀಕ್ಷೆ ಮುಗಿದ ನಂತರ ಏನಾಗುತ್ತೆ? ಜೀವನಕ್ಕೆ ಒಂದು ಹೊಸ ತಿರುವು ಸಿಗುತ್ತಾ? ಈ ವಿಶ್ಲೇಷಣೆಯ ಅತ್ಯಂತ ಭರವಸೆಯ ಭಾಗ ಬಹುಶಃ ಇದೇ ಇರಬೇಕು.
ಹೌದು, ಖಂಡಿತ. ಈ ಸವಾಲಿನ ಅವಧಿ ಮುಗಿದ ನಂತರ ವೃಷಭ ರಾಶಿಯವರ ಜೀವನದಲ್ಲಿ ಒಂದು ಶುಭ ಯೋಗ, ಅಂದ್ರೆ ಒಂದು ಅತ್ಯಂತ ಸಕಾರಾತ್ಮಕ ಹಂತ ಪ್ರಾರಂಭವಾಗಲಿದೆ ಅಂತ ಸ್ಪಷ್ಟವಾಗಿ ಹೇಳಲಾಗಿದೆ. ಜೀವನಕ್ಕೆ ಒಂದು ಹೊಸ ಮತ್ತು ಸ್ಪಷ್ಟವಾದ ದಿಕ್ಕು ಸಿಗಲಿದೆ.
ಆ ಬದಲಾವಣೆಗಳು ಯಾವ ರೂಪದಲ್ಲಿರುತ್ತವೆ? ಅಂದ್ರೆ ಮೊದಲಿದ್ದ ಗೊಂದಲಗಳಿಗೆ ಉತ್ತರ ಸಿಗುತ್ತಾ?
ನಿಖರವಾಗಿ. ಈ ಮೊದಲು ನಿರ್ಧಾರ ತೆಗೆದುಕೊಳ್ಳಲು ಇದ್ದ ಗೊಂದಲ, ದ್ವಂದ್ವ ಮನಸ್ಥಿತಿ ಸಂಪೂರ್ಣವಾಗಿ ದೂರವಾಗಿ ಇದೇ ನನ್ನ ದಾರಿ ಎನ್ನೋ ಸ್ಪಷ್ಟತೆ ಬರುತ್ತೆ.
ವಾವ್!
ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ 100ರಷ್ಟು ಹೆಚ್ಚಾಗುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ, ನಾವು ಅವಕಾಶಗಳನ್ನು ಹುಡುಕಿಕೊಂಡು ಹೋಗುವ ಬದಲು ಹೊಸ ಅವಕಾಶಗಳು ತಾವಾಗಿಯೇ ನಮ್ಮನ್ನು ಹುಡುಕಿಕೊಂಡು ಬರಲಿವೆ.
ಸರಿ.
ಅದು ಹೊಸ ಉದ್ಯೋಗ, ವ್ಯವಹಾರದಲ್ಲಿ ಹೊಸ ಪ್ರಾಜೆಕ್ಟ್ ಅಥವಾ ವೈಯಕ್ತಿಕ ಜೀವನದಲ್ಲಿ ಒಂದು ಹೊಸ ಸಂಬಂಧದ ರೂಪದಲ್ಲೂ ಇರಬಹುದು.
ಹಾಗಾದ್ರೆ ಈ 40 ದಿನಗಳ ಕಷ್ಟ, ತಾಳ್ಮೆ ಮತ್ತು ಆತ್ಮಾವಲೋಕನ ಮುಂದೆ ಬರಲಿರುವ ಯಶಸ್ಸಿಗೆ ಒಂದು ಗಟ್ಟಿಯಾದ ಅಡಿಪಾಯ ಹಾಕಿಕೊಡುತ್ತೆ.
ಖಂಡಿತ.
ಇದು ಲಾಟರಿ ಹೊಡೆದಂತೆ ತಕ್ಷಣ ಸಿಗುವ ಅದೃಷ್ಟವಲ್ಲ, ಬದಲಾಗಿ ಕಷ್ಟಪಟ್ಟು ಕಟ್ಟಿದ ಮನೆ ಇದ್ದ ಹಾಗೆ ಸ್ಥಿರವಾದ ಯಶಸ್ಸು. ಇದೇನಾ ಇದರ ಸಾರಾಂಶ?
ಪರ್ಫೆಕ್ಟ್ಲಿ ಸಮರೈಸ್ಡ್. ಇದೇ ಈ ವಿಶ್ಲೇಷಣೆಯ ತಿರುಳು. ಇದು ಚಿನ್ನವನ್ನು ಬೆಂಕಿಯಲ್ಲಿ ಶುದ್ಧೀಕರಿಸುವ ಪ್ರಕ್ರಿಯೆಯಂತೆ. ಈ ಅವಧಿಯು ನೋವು ಮತ್ತು ಗೊಂದಲವನ್ನು ನೀಡಿದ್ರೂ ಕೊನೆಯಲ್ಲಿ ವ್ಯಕ್ತಿಯನ್ನು ಮತ್ತಷ್ಟು ಬಲಿಷ್ಠ, ಸ್ಪಷ್ಟ ದೃಷ್ಟಿಯುಳ್ಳ ಮತ್ತು ಆತ್ಮವಿಶ್ವಾಸವುಳ್ಳವರನ್ನಾಗಿ ಮಾಡ್ತದೆ. ಈ 40 ದಿನಗಳು ಶಿಕ್ಷೆಯಲ್ಲ, ಅದು ಮುಂದಿನ ಯಶಸ್ಸಿಗೆ ಬೇಕಾದ ತರಬೇತಿ.
ಒಟ್ಟಾರೆಯಾಗಿ ಈ ವಿಶ್ಲೇಷಣೆಯನ್ನು ನೋಡಿದಾಗ ಇದು ಕೇವಲ ಭವಿಷ್ಯ ಹೇಳೋದಕ್ಕಿಂತ ಹೆಚ್ಚಾಗಿ ಜೀವನದ ಕಠಿಣ ಸಮಯವನ್ನು ಹೇಗೆ ಎದುರಿಸಬೇಕು ಅನ್ನೋದಕ್ಕೆ ಒಂದು ಮಾರ್ಗದರ್ಶಿಯಂತೆ ಕಾಣಿಸುತ್ತೆ.
ಹೌದು.
ತಾಳ್ಮೆ, ಆತ್ಮಾವಲೋಕನ ಮತ್ತು ಸಕಾರಾತ್ಮಕ ದೃಷ್ಟಿಕೋನವನ್ನು ಇಟ್ಟುಕೊಂಡ್ರೆ ಯಾವುದೇ ಸವಾಲನ್ನು ಒಂದು ಅವಕಾಶವಾಗಿ ಪರಿವರ್ತಿಸಬಹುದು ಅನ್ನೋ ಸಂದೇಶ ಇದರಲ್ಲಿದೆ.
ಹೌದು. ನಮ್ಮ ಚರ್ಚೆಯ ಕೊನೆಯಲ್ಲಿ ಈ ವಿಶ್ಲೇಷಣೆಯಿಂದ ಒಂದು ಆಳವಾದ ಪ್ರಶ್ನೆಯನ್ನು ನಾವು ಕೇಳಿಕೊಳ್ಳಬಹುದು. ಗ್ರಹಣವು ಅರ್ಧಕ್ಕೆ ಬಿಟ್ಟ ಕನಸುಗಳನ್ನು ಮತ್ತೆ ನೆನಪಿಸುತ್ತದೆ ಅಂತ ನಾವು ಆರಂಭದಲ್ಲಿ ಹೇಳಿದ್ವಿ.
ಹೌದು, ಹೇಳಿದ್ವಿ.
ಹಾಗಾದ್ರೆ ಈ 40 ದಿನಗಳ ಸಿದ್ಧತೆಯ ಅವಧಿಯಲ್ಲಿ ನಾವು ಅರ್ಧಕ್ಕೆ ಬಿಟ್ಟಿರುವ ಯಾವ ಕನಸನ್ನು ಪೂರ್ಣಗೊಳಿಸಲು ನಮ್ಮ ಮನಸ್ಸು ನಿಜವಾಗಿಯೂ ಸಿದ್ಧವಾಗಬೇಕು? ಬಹುಶಃ ಈ ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಳುವುದೇ ಈ ಇಡೀ ಪ್ರಕ್ರಿಯೆಯ ನಿಜವಾದ ಉದ್ದೇಶವಾಗಿರಬಹುದು.
ಅದ್ಭುತವಾದ ಮಾತು. ಆ ಪ್ರಶ್ನೆಯೊಂದಿಗೆ ಇಂದಿನ ನಮ್ಮ ಈ ಚರ್ಚೆಯನ್ನು ಮುಗಿಸೋಣ. ಕೇಳುಗರು ಅದರ ಬಗ್ಗೆ ಚಿಂತಿಸಲಿ.